ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಗಣಾಚಾರಿ ಶಿಕ್ಷಣ ಸಂಸ್ಥೆಯಲ್ಲಿ ಗಣರಾಜ್ಯೋತ್ಸವ ಸಮಾರಂಭ. ಗಣಾಚಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಮತ್ತು ರೂರಲ್ ಕಾನ್ವೆಂಟ್ ಶಾಲೆ ಮರಕುಂಬಿಯಲ್ಲಿ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಅನೇಕ ಮಹಾತ್ಮರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ತದನಂತರ ಗಣ್ಯರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು. ರಾಷ್ಟ್ರಗೀತೆ, ನಾಡಗೀತೆ ಹಾಗೂ ವಿದ್ಯಾರ್ಥಿಗಳಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಬಿ ಬಿಬಿಜಿ ಎಕ್ಸಲೆಂಟ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಶ್ರೀ ಬಿಬಿ ಗಣಾಚಾರಿ ವಹಿಸಿದ್ದರು. ಕಾರ್ಯಕ್ರಮದ ಅತಿಥಿಗಳಾಗಿ ನಿವೃತ್ತ ಉಗ್ರಾಣ ವ್ಯವಸ್ಥಾಪಕರಾದ ಎನ್ ಬಿ ಕಣಬರ್ಗಿ, ಹಿರಿಯ ನಾಗರಿಕರು ರವಿ ಮುಗ್ಬಸವ್, ಬ್ಯಾಂಡ್ ಟೈರ್ ಮಹಾಂತೇಶ್ ಕರ್ಜ್ಗಿಮಠ, ಚಲನಚಿತ್ರ ನಿರ್ಮಾಪಕರಾದ ಉಮೇಶ್ ಹಿರೇಮಠ, ವಕೀಲರಾದ ಮಹಾಂತೇಶ್ ಬಡಸ್, ಔಷಧ ವ್ಯಾಪಾರಸ್ಥರಾದ ಅಶೋಕ್ ವಾಲಿ, ಗುತ್ತಿಗೆದಾರ ಉದಯ್ ಬೆಳಗಾವಿ, ಸಿವಿಲ್ ಇಂಜಿನಿಯರ್ ಚಂದ್ರಕಾಂತ ಹೊಸೂರ್ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯೋಪಾಧ್ಯಾಯರಾದ ಎಸ್ಎಂ ಅಂಬರ್ ಶೆಟ್ಟಿ ಹಾಗೂ ಸಕಲ ಶಾಲಾ ಸಂಪತ್ತು ವಿದ್ಯಾರ್ಥಿ ವೃಂದ ಸ್ವಾಗತ ಕೋರಿದರು. ವರದಿ NK news, Bailhongal.